ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಮ್ ಜೊತೆಗಿದ್ದಾರೆ ಒಬ್ಬ ಸಿಂಗರ್. ಇಷ್ಟ್ ದಿನ ಹೀರೋ ಎಲ್ರೂನು ತೋರಿಸ್ತಾ ಇದ್ದೀವಿ, ಇವತ್ತು ಒಬ್ರು ಸಿಂಗರ್ನ ಪರಿಚಯ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇವ್ರ ಪರಿಚಯ ನಿಮಗೆ saregamapaದಲ್ಲಿರುತ್ತೆ, ಬರೀ ಹಾಡ್ ಹೇಳ್ತಾರೆ ಅಂತ ಗೊತ್ತಿರುತ್ತೆ. ಇವ್ರ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳೋ ಪ್ರಯತ್ನ ಮಾಡೋಣ ಇವತ್ತು. ಅವ್ರು ಎಷ್ಟು ಬಾಯ್ ಬಿಡ್ತಾರೆ, ಎಷ್ಟೆಲ್ಲ ಮಾತಾಡ್ತಾರೆ ಅಂತ. ಅವರೇ amish ಅವರು. ಅವ್ರನ್ನ ಇವತ್ತು ನಾವು ಮಾತಾಡ್ಸೋಣ ಬನ್ನಿ. ಹಾಯ್, ಹೇಗಿದೆ ಆಫ್ಟರ್ saregamapa life?
ಹಲೋ, ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಅದೇ ಮುಂಚೆ ಅದು ಬೇರೆನೇ ತರ, ಲೈಕ್ ಊರಲ್ಲೇ ಶೋಸ್ ಮಾಡ್ಕೊಂಡೆಲ್ಲ ಸಣ್ಣ ಪುಟ್ಟ ಶೋಸ್ ಮಾಡ್ಕೊಂಡಿದ್ವಿ. ಇವಾಗ ದೊಡ್ಡ ದೊಡ್ಡ ಸ್ಟೇಜ್ ಸಿಗುತ್ತೆ. ಆಮೇಲೆ ಅಲ್ಲಿ ಹೋದಾಗ ಜನರ ಪ್ರೀತಿ ಸಿಗೋದೆಲ್ಲ ಅದು ಏನೋ ಹೋದ ಜನ್ಮದ ಪುಣ್ಯ ಅಂತ ಅನ್ಸುತ್ತೆ. ಲೈಕ್ ಖುಷಿ ಆಗುತ್ತೆ.
ಇವಾಗ saregamapa ಆದ್ಮೇಲೆ ಶೋಗಳು ಮಾಡ್ಕೊಂಡು.
ಇವಾಗ ಶೋಸ್ ಎಲ್ಲ ಮಾಡ್ತಾ ಇದ್ದೀವಿ. ಆಮೇಲೆ ಮೊನ್ನೆ ಒಂದು ಮೂವಿಗೆ ಒಂದು ಹಾಡಕ್ಕೆ ಅವಕಾಶ ಸಿಕ್ತು.
ಓಕೆ, ಅಂತೂ ನಮಗೂ ಆದಷ್ಟು ಬೇಗ ಒಂದು ನಿಮ್ಮ ಧ್ವನಿಯಲ್ಲಿ ಒಂದು ಸಾಂಗು ಕೇಳ್ಬೋದು.
ಖಂಡಿತ.
ನೀವು ಚಿಕ್ಕ ವಯಸ್ಸಿಂದನೂ ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದ್ರ?
ಅಂದ್ರೆ ನಾನು ಹೌದು, ಸೆಕೆಂಡ್ ಸ್ಟ್ಯಾಂಡರ್ಡ್ ನಂಗೆ ಅಮ್ಮ ಇದು ಅಂತ ಹೇಳ್ತೀನಿ, ಸುಗಮ ಸಂಗೀತ ಕ್ಲಾಸಿಗೆ ಸೇರಿಸಿದ್ರು. ನಾನು ಹಾಡ್ತಾ ಇದ್ದೆ. ಸೊ ಹಾಗಾಗಿ ಅಮ್ಮನಿಗೆ ಇಂಟ್ರೆಸ್ಟ್, ಅವಾಗೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ನಾನು ಸುಮ್ಮನೆ ಅಮ್ಮನ ಫೋರ್ಸಿಗೆ ಹಾಡ್ಬೇಕಲ್ಲ ಅದು ಹಾಡ್ತಾ ಇದ್ದೆ. ಆಮೇಲೆ ಅದು ಕಂಟಿನ್ಯೂ ಆಗಿ ಒಂದು 6th 7th ಆಗಿ ನಾನು ಕರ್ನಾಟಕ ನಾರ್ಮಲ್ I mean ಶಾಸ್ತ್ರೀಯ ಸಂಗೀತಕ್ಕೆ ಜಾಯ್ನ್ ಆದೆ. ಆಮೇಲೆ ಅಲ್ಲಿಂದ ಮ್ಯೂಸಿಕ್ ಕಂಟಿನ್ಯೂ ಆಗ್ತಾ ಹೋಯ್ತು.
ಈಗ ನಾರ್ಮಲಿ ತುಂಬಾ ಸೀಸನ್ಸ್ ಬಂದ್ ಹೋಗಿತ್ತು. ಎಷ್ಟು ಸೀಸನ್ ಟ್ರೈ ಮಾಡಿದ್ರಿ ಆಡಿಷನ್ ಕೊಡಕ್ಕೆ?
ಓಕೆ, ನಾನು ಸೀಸನ್ 17ಗೆ ಒಮ್ಮೆ ಬಂದಿದ್ದೆ. ಅವಾಗ ಮಂಗಳೂರಿಂದ ನಾನು ಮತ್ತೆ ಒಂದು ಇಬ್ರು ಮೂರು ಜನ ಇಲ್ಲಿ ನೆಕ್ಸ್ಟ್ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ವಿ. ಅಲ್ಲಿಂದ ಆಮೇಲೆ ನಾನು PUC ಅಲ್ಲಿದ್ದೆ ಅವಾಗ. ಆಮೇಲೆ ಅಲ್ಲಿಂದ ನೆಕ್ಸ್ಟ್ ಆಗ್ಲಿಲ್ಲ, ಬಟ್ ಅಲ್ಲಿವರೆಗೆ ಆಗಿತ್ತು ಸೆಕೆಂಡ್ ರೌಂಡ್ ತನಕ.
ಇವಾಗ saregamapa ಬಂದ ಮೇಲೆ 6 ತಿಂಗಳು, ಸೊ ಇಲ್ಲೇ ಇರ್ಬೇಕು. ಹೆಂಗೆ ಅಡ್ಜಸ್ಟ್ ಆಯ್ತು ಬೆಂಗಳೂರು ಭಾಷೆ ಇರ್ಬೋದು ಅಥವಾ?
ನಾವಂದ್ರೆ ಬಾಯ್ಲ್ಡ್ ರೈಸ್ ಗೊತ್ತಲ್ಲ, ಊರ್ ಕಡೆ ಅದು ದಪ್ಪದ ರೈಸ್ ಬರುತ್ತೆ. ಸೊ ಅದನ್ನ ತಿಂದು ಬಿಟ್ಟಿದ್ವಿ. ಇಲ್ಲಿ ನಮ್ಗೆ ವೈಟ್ ರೈಸ್ ಸಿಗೋದು, ಅದು ನಂಗೆ ತುಂಬಾ ಕಷ್ಟ ಆಗಿತ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ಡೈಲಿ ತಟ್ಟೆ ಇಡ್ಲಿ, ಆ ಊರಲ್ಲಿ ಇದೆಲ್ಲ ನಾನು ತಿಂದೇ ಇಲ್ಲ. ಇಲ್ಲಿ ನಂಗೆ ಇಡ್ಲಿ ತಿಂದು ತಿಂದು ಆಮೇಲೆ ನಂಗೆ ಬೇಡ ಬೇಡ ಇಡ್ಲಿ ಅಂತ ಹೇಳಿ ನಂಗೆ ಆ ತರ ಅನಿಸ್ತಿತ್ತು.
ಸ್ಟ್ರಗಲ್ ಅಂತ ನಿಮ್ ಲೈಫಲ್ಲಿ ನೋಡಿರೋದು ಯಾವ್ದಿದೆ? ಅರ್ನಿಂಗ್ ಡೇಸ್ ಇರ್ಬೋದು, ಮನೆಯಲ್ಲಿ ಮನೆ ಪರಿಸ್ಥಿತಿ ಇರ್ಬೋದು.
ಏನ್ ಹೇಳೋದು ಅದಕ್ಕೆ ಇತ್ತು ಅಂದ್ರೆ ಒಂದು ಮುಂಚೆ ಅಂದ್ರೆ ಒಂದು ಅಪ್ಪ ಅಮ್ಮದು ಲವ್ ಮ್ಯಾರೇಜ್ ಅವ್ರದ್ದು. ಸೊ ಅಪ್ಪನ ಫ್ಯಾಮಿಲಿ ಸ್ವಲ್ಪ ಚೆನ್ನಾಗಿತ್ತು ಅವಾಗ, ಅಮ್ಮಂದು ತುಂಬಾ ಸ್ವಲ್ಪ ಮಿಡಲ್ ಕ್ಲಾಸ್ ಆಯ್ತಾ. ಹಾಗೆ ಲವ್ ಮ್ಯಾರೇಜ್ ಆಗಿ ಅಪ್ಪ ಬಿಟ್ಟು ಬಂದ್ರು, ಅವ್ರ ಮನೆಯೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಸೊ ಹಾಗಾಗಿ ಅಲ್ಲಿಂದ ನಂತರ ಅವರು ಬಸ್ ಡ್ರೈವಿಂಗ್ ಸೇರಿದ್ರು. ಅದಾದ ನಂತರ ತುಂಬಾ ಕಷ್ಟ ಆಯ್ತು. ಯಾಕಂದ್ರೆ ಮೂರು ಜನ, ನಾನು ಒಂದು ಇಬ್ರು ಅಣ್ಣಂದಿರಿದ್ದಾರೆ ನಂಗೆ. ಸೊ ಅವ್ರದ್ದು ಎಜುಕೇಶನ್ ಎಲ್ಲ ಅವರೇ ನೋಡ್ಬೇಕಿತ್ತಲ್ಲ. ಅದು ಆ ಬಸ್ ಡ್ರೈವಿಂಗ್ ಜಾಸ್ತಿ ಸ್ಯಾಲ್ರಿ ಬರಲ್ಲ ನಿಮ್ಗೆ ಗೊತ್ತಲ್ಲ. ಸೊ ಆ ಲಿಮಿಟೆಡ್ ಅಮೌಂಟ್ ಅಲ್ಲಿ ತುಂಬಾ ಕಷ್ಟ ಇತ್ತು. ಒಂದು ಲಾಸ್ಟ್ ಒಂದು 2-3 ವರ್ಷ ತನಕ ಸಹ ಏನ್ ಹೇಳೋದು ಅಷ್ಟಿತ್ತು. ಆಮೇಲೆ ಇವಾಗ ಅಣ್ಣಂದಿರು ಜಾಬ್ ಎಲ್ಲ ಆಗಿದೆ. ಇವಾಗ ನಾನು ಏನ್ ಮಾಡ್ತಿದ್ದೇನೆ, ಎಲ್ಲ ಆಲ್ಮೋಸ್ಟ್ ಮಾಡಿದ ಕಮಿಟ್ಮೆಂಟ್ಸ್ ಅನ್ನು ಕ್ಲಿಯರ್ ಮಾಡ್ತಾ ಮಾಡ್ತಾ ಬರ್ತಿದ್ದೆ.
ಈಗ ಅಪ್ಪಂದು ರಿಯಾಕ್ಷನ್ ಹೆಂಗಿತ್ತು ಇವಾಗ ನೀವೊಬ್ರು ಸಿಂಗರ್ ಆಗಿದ್ದೀರಾ?
ಇಲ್ಲ, ಅವ್ರಿಗೆ ಆಕ್ಚುಲಿ ಭಯ ಇತ್ತು. ಮುಂಚೆಯಿಂದನೇ ಹೇಳ್ತಿದ್ರು ಬೇಡ ಇದೆಲ್ಲ ಈ ಫೀಲ್ಡ್ ಅಂದ್ರೆ. ಅವ್ರಿಗೆ ಇಷ್ಟ ಮ್ಯೂಸಿಕಲ್ಲೇ ಇದ್ ಮಾಡ್ಬೇಕಂತ ಇಷ್ಟ. ಆದ್ರೂ ಅವ್ರು ಅವ್ರ ಕಷ್ಟ ನೋಡಿದಾಗ ಯಾಕಂದ್ರೆ ಇದು ಫಿಕ್ಸ್ ಅಂತ ಹೇಳಲಿಕ್ಕೆ ಆಗಲ್ಲ, ಯಾವಾಗ ಬೇಕಾದ್ರೂ ಮೇಲೆ ಕೆಳಗೆ ಫ್ಲಕ್ಚುಯೇಟ್ ಆಗ್ತಾ ಇರ್ತದೆ. ಸೊ ಹಾಗಾಗಿ ಅದೇ ಲೈಕ್ ಗೌರ್ಮೆಂಟ್ ಜಾಬ್ ತರ ಫಿಕ್ಸ್ ಸ್ಯಾಲ್ರಿ ತರ ಅಲ್ಲಲ್ಲ ಇದು, ಮೇಲೆ ಕೆಳಗೆ ಆಗ್ತದೆ. ಸೊ ಅವ್ರಿಗೆ ಅದೊಂದು ಭಯ ಇತ್ತು, ಬೇಡ ನೀನು ಸುಮ್ಮನೆ ಜಾಬ್ ಮಾಡು, ಅಥವಾ ಇಲ್ಲಿ ಫಾರಿನ್ ನನ್ನ ಹತ್ರ, ಅವ್ರಿಗೆ ಅಬ್ರಾಡಲ್ಲಿ ಇರೋದು ಮಸ್ಕತ್ತಲ್ಲಿ, ಇಲ್ಲಿ ನನ್ನ ಹತ್ರ ಬಾ, ಇಲ್ಲೇನಾದ್ರು ಕೆಲಸ ಮಾಡ್ಕೊಂಡು ಆರಾಮಾಗಿರು, ಸುಮ್ಮನೆ ಇದೆಲ್ಲ ಸ್ಟಾರ್ಟಿಂಗ್ ಮಾತ್ರ ಚಂದ, ಆಮೇಲೆ ಆಮೇಲೆ ನಿನ್ಗೆ ಸಹ ಫ್ಯಾಮಿಲಿ ಬರ್ಬೇಕಾದ್ರೆ ಇದೆಲ್ಲ ಕಷ್ಟ ಆಗ್ಬೋದು ನಿಂಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಅಂತ. ಬಟ್ ಅದೇ ಹಾಗೆ ಹೇಳ್ತಿದ್ರು. ಬಟ್ ಇವಾಗ is happy, ಖುಷಿಯಾಗಿದ್ದಾರೆ ಇವಾಗ ಆಕ್ಚುಲಿ, ಅಂದ್ರೆ ಚೆನ್ನಾಗಿ ನಡೀತಿದೆ.
saregamapa ಆದ್ಮೇಲೆ ರೆಕಗ್ನೈಸಿಂಗ್ ಹೆಂಗಿತ್ತು ಜನಗಳು ರಿಯಾಕ್ಷನ್?
ನಂದು ಮೇನ್ ನಂದು ಜನ ಗುರ್ತಾ ಹಿಡಿದ್ರೆ ಕೂದ್ಲಲ್ಲಿ, ಏ ನೀನು ಗುರು ಕಿರಣ್ ಸರ್ ತರ ನೀನೇ ಅಲ್ವಾ ಅದು ಕೂದ್ಲೆಲ್ಲ saregamapa ಅಂದ್ರೆ ಕೂದ್ಲು ನಾನು ಯೂಶಲಿ ಹೀಗೆ ಕೂದ್ಲು ಕಟ್ಕೊಂಡು ಹೋದ್ರೆ ಅಷ್ಟು ಗುರ್ತಾ ಹಿಡಿಯಲ್ಲ ಯಾರು ಯೂಶಲಿ. ನಾರ್ಮಲ್ ಒಂದು ಸ್ವಲ್ಪ ತುಂಬಾ saregamapa ನೋಡ್ತಿದ್ದವರು ಒಂದು ಸ್ವಲ್ಪ ಜನ ಮಾತಾಡ್ತಾರೆ ಬಿಟ್ರೆ, ಹೀಗೆ ಹೋದ್ರೆ ತುಂಬಾ ಜನ ಮಾತಾಡಿಸ್ತಾರೆ, ಖುಷಿ ಆಗ್ತದೆ ಹಾಗೆ ಒಳಗಿಂದ ಅಯ್ಯೋ ಇಷ್ಟೆಲ್ಲ ಪ್ರೀತಿ ಏನಕ್ಕೆ ನಾನು ಏನ್ ಮಾಡಿದೆ ಹಂಗೆಲ್ಲ ಅನಿಸುತ್ತೆ. ಬಟ್
ಈ ಯಾವತ್ತೂ ಕೂದಲು ಕಟ್ ಮಾಡ್ಬೇಕು, ಸ್ಟ್ರೈಟಿಂಗ್ ಮಾಡಿಸ್ಬೇಕು ಅಂತ ಅನ್ಸಿಲ್ಲ?
ಅಯ್ಯೋ ಏನಂದ್ರೆ ಗೊತ್ತಾ, ಮಾಡಿದೀನಿ ನಾನು ಈ saregamapa ಬಂದ ನಂತರ ಇವಾಗ 3-3 ಮಂತ್ಸಿಗೆ ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತಿರ್ತೀನಿ, ಬಟ್ ಫುಲ್ ಕಟ್ ಮಾಡಕ್ ಹೋಗ್ಲಿಲ್ಲ.
ಹಾ. ಹಾ.
ಅಮ್ಮ ಬಿಡಲ್ಲ ಕಟ್ ಮಾಡ್ಲಿಕ್ಕೆ, ಅವ್ರಿಗಿಷ್ಟ.
ಹಾ.
ನೀವು ನಂದು ಮನೆಗೆಲ್ಲ ಹೋದ್ರೆ ನಾನು ಹೋದ ತಕ್ಷಣ ಜಡೆ ಕಟ್ತಾ ಇರ್ತಾರೆ, ಅವರಿಗೆ ಭಯಂಕರ ಇಷ್ಟ.
ಹಾ.
ಅವ್ರಿಗೆ ಆಕ್ಚುಲಿ ಏನ್ ಗೊತ್ತಾ, ಹುಡುಗಿ ಮಗು ಬೇಕಂತ ತುಂಬಾ ಆಸೆ ಇದೆ ಆಕ್ಚುಲಿ.
ಹಾ.
ಫಸ್ಟ್ ಹುಡುಗ, ಸೆಕೆಂಡ್ ಹುಡುಗ, ಲಾಸ್ಟ್ ಆದ್ರೂ ಹುಡುಗ ಅದು ಇಲ್ಲ, I mean last ಆದ್ರೂ ಹುಡುಗಿ ಸಿಗುತ್ತೆ ಅದು ಇಲ್ಲ, ನಾನು ಹುಡುಗನೇ.
ಹಾ. ಹಾ.
ಸೊ ನನ್ನಲ್ಲಿ ಕೂದಲೆಲ್ಲ ಬಿಟ್ಟು ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇರ್ತಾರೆ.
ಈಗ್ಲೂ ಅವರೆಲ್ಲರೂ ಅನುಶ್ರೀ ಮ್ಯಾಮ್ ಇರ್ಬೋದು ಟಚ್ ಅಲ್ಲಿ ಇದ್ದಾರೆ.
ಎಲ್ರು ಹೌದೌದು ಹೌದೌದು, ಎಲ್ರು ತುಂಬಾ ಸಪೋರ್ಟ್ ಮಾಡ್ತಾರೆ ಅವರೆಲ್ಲ ತುಂಬಾ. saregamapa ಅಂಡ್ ಆ ಜೀ ಕನ್ನಡ ವೇದಿಕೆಗೆ ಆಲ್ವೇಸ್ ಗ್ರೇಟ್ಫುಲ್.
ಇವಾಗ್ಲೂ ನಿಮಗೆ ಮಾರಲ್ ಸಪೋರ್ಟ್, ಒಂದು ಬೇಜಾರಾದಾಗ ಅಥವಾ ಸೋಲ್ತಾ ಇದ್ದೀನಿ ಅಂತ ಅನ್ಸ್ದಾಗ ಮಾರಲ್ ಆಗಿ ನಿಲ್ತಾ ಇರೋದು ಯಾರು? ಅಂದ್ರೆ ಫ್ಯಾಮಿಲಿ?
ನಾನಿವಾಗ ಇರೋದು ನಾನು ಜಸ್ಕರಣ್ ಅಂತ ನಿಮ್ಗೆ ಗೊತ್ತಲ್ಲ, ನಾವು ಒಟ್ಟಿಗೆ ಇರೋದು ಇವಾಗ ಇಲ್ಲಿ ಬೆಂಗಳೂರಲ್ಲಿ. ಸೊ ಅದೇ ನಾನು ಆಮೇಲೆ ನಂದು saregamapa ಫ್ರೆಂಡ್ಸ್ ಎಲ್ಲರೂ ಇವಾಗ ಇಲ್ಲೇ ಇದೀವಲ್ಲ, ನಾವು ದಿನಾ ಸಿಗ್ತಾ ಇರ್ತೀವಿ, ನಾವು ಮಾತಾಡ್ತಾ ಇರ್ತೀವಿ. ನೆಕ್ಸ್ಟ್ ಏನು ಆಮೇಲೆ ಇವಾಗ ನಮ್ಗೆ ಏನಾದ್ರು ಶೋಸ್ ನಾವು ಅವರನ್ನು ರೆಫರ್ ಅಥವಾ ಅವ್ರಿಗೆ ಬಂದಾಗ ನಾವು ಹೀಗೆ ಎಲ್ಲರೂ ಒಟ್ಟಿಗೆ ಇದ್ದೇವೆ. ಸೊ ಯಾ, ಆ ಒಂದು ವಿಷಯದಲ್ಲಿ ನಾನು ಲಕ್ಕಿ, ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ನಂಗೆ ಇಲ್ಲಿ ಕೂಡ. ಸೊ ಹಾಗೆ ಖುಷಿ ಆಗುತ್ತೆ.
ಊರಲ್ಲಿರೋ ಫ್ರೆಂಡ್ಸ್ ಏನಂತಾರೆ?
ಓ
ಸಿಗಲ್ವಾ, ಫುಲ್ ಬ್ಯುಸಿ ಆಗ್ಬಿಟ್ಟಿದ್ಯಾ?
ಊರಲ್ಲಿರೋ ಫ್ರೆಂಡ್ಸ್ ಬಗ್ಗೆ ಇವಾಗ ಅಂತ ಹೇಳ್ತೀನಿ, ಏನ್ ಗೊತ್ತಾ, ಇಲ್ಲ ಒಳ್ಳೆ ಫ್ರೆಂಡ್ಸ್ ನಂಗಂದ್ರೆ ಲೆಕ್ಕಕ್ಕಿಂತ ಜಾಸ್ತಿ ಫ್ರೆಂಡ್ಸ್ ಇಲ್ಲ, ಇರೋದೇ ನಂಗೊಂದು 5-6 ಅಷ್ಟೇ. ಊರಲ್ಲೂ ಅಷ್ಟೇ 5 1 6, ಇಲ್ಲೂ ಒಂದು ಅಷ್ಟೇ.
ನಿಮ್ ಎಜುಕೇಶನ್ ಏನು?
ನಂದು BCom ಆಯಿತು, 2 years ಆಯಿತು. 2023ಗೆ ನಂದು BCom ಮುಗಿಸಿದೆ. ಇವಾಗ ಫುಲ್ ಟೈಮ್ ಮ್ಯೂಸಿಕ್ ಮಾಡ್ತೀನಿ.
ಯಾವತ್ತೂ ಅನ್ಸಿಲ್ವಾ ಓಕೆ ನಾನು 9 to 5 job ಮಾಡ್ಬೇಕು, ಫ್ಯಾಷನ್ ಬೇಡಿತ್ತು ಅಂತ?
ಅಂದ್ರೆ ಅನ್ಸ್ಲಿಕ್ಕೆ ಅನ್ಸ್ತಿತ್ತು ಅವಾಗ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಜಾಯಿನ್ ಆದವರೆಲ್ಲ, ಬ್ರೋ ನನ್ಗೆ ಬೇಡ ಇದು ಜೀವನ, ನಾನು ಬಿಟ್ಟು ನಂಗೆ ಇದು ಸಾಧ್ಯನೇ ಇಲ್ಲ ಆ ಥರ ಹೇಳುವಾಗ ನಂಗೆ ಅನ್ಸುತ್ತೆ, ಇದು ಆರಾಮ್ ಹೋಗ್ತೀವಿ, ಶೋಸ್ ಒಂದು 2-3 ಗಂಟೆ ಮಾಡ್ತೀವಿ, ಆರಾಮಾಗಿ ಬರ್ತೀವಿ. ಹೋದಾಗ ಒಳ್ಳೊಳ್ಳೆ ರೂಮಲ್ಲಿ ಸ್ಟೇ, ಫುಲ್ ತಿರುಗೋದು. ನಾನು ಫುಲ್ ಕರ್ನಾಟಕದಲ್ಲಿ, ಅಲ್ಲಿ ಚಿತ್ರದುರ್ಗ ಅಂತೆ, ಗುಲ್ಬರ್ಗ ಒಂಥರ ಬೇರೆ ಬೇರೆ ಪ್ಲೇಸ್, ಅದೆಲ್ಲ ನೋಡೇ ಇಲ್ಲ ಅಲ್ಲ, ಖುಷಿ ಆಗುತ್ತೆ. ಅಲ್ಲಿದು ಜನರದು ಬೇರೆ, ಅಲ್ಲಿದು ಫುಡ್ ಬೇರೆ, ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಸಿಗುತ್ತೆ.
ನಮ್ಮ ಸೌತ್ ಕರ್ನಾಟಕದಲ್ಲಿ ರೆಕಗ್ನೈಸ್ ಮಾಡೋದಕ್ಕೂ ನಾರ್ತ್ ಸೈಡ್ ರೆಕಗ್ನೈಸ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ.
ತುಂಬಾ ವ್ಯತ್ಯಾಸ ಇದೆ.
ಸೊ ನಿಮಗೆ ಅಲ್ಲಾದಂತ ಎಕ್ಸ್ಪೀರಿಯನ್ಸ್?
ಈ ಕಡೆ ಎಲ್ಲ ಬೇರೆ. ಒಂದು ನಾನು ಶೋ ಹೇಳ್ತೇನೆ ನಿಮ್ಗೆ, ಏನ್ ಗೊತ್ತಾ, ಹೂವಿನ ಹಡಗಲಿ ಅಂತ ಒಂದು ಕಡೆ ಹೋಗಿದ್ವಿ ನಾವು. ಅದು ಸ್ಟಾರ್ಟಿಂಗ್ ನಾವು ಹೋಗಿದ್ದು, ಅಂದ್ರೆ ಇವಾಗ ತುಂಬಾ ಶೋಸ್ ಆಯ್ತಲ್ಲ ಆ ಕಡೆ ಎಲ್ಲ ಹೋಗಿದ್ವಿ. ಬಟ್ ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಹೋದಾಗ saregamapa ಮುಗ್ದು ಒಂದು 2 ಮಂತ್ಸ್ ಅಲ್ಲೇ ಹೋಗಿದ್ವಿ ಆ ಕಡೆ. ಯಪ್ಪ, ಅಲ್ಲಿದು ಜನ ನೋಡಿದ್ರೆ ಶೋ ಮುಗಿತಾ ಇಲ್ಲ, ಕೈ ಎಳಿತಾ ಇದ್ದಾರೆ ಸ್ಟೇಜ್ ಇಂದ, ಕೆಳಗೆ ಬನ್ನಿ ಫೋಟೋ ಫೋಟೋ ಅಂತ ಹೇಳಿ. ಮುಗ್ದ ತಕ್ಷಣ ಫುಲ್ ನಾವೊಂದ್ 3 ಜನ ಇದ್ವಿ, ನಾನು, ಪ್ರಜ್ಞಾ, ಆಮೇಲೆ ಅಕ್ಷಯ್ ಅಂತ ಹೇಳಿ. ಫುಲ್ ಜನ ಸೇರಿದ್ ಲಾಸ್ಟ್ಗೆ ಪೊಲೀಸ್ ಬಂದ್ರು, ಒಂದು 4 ಜನ ಪೊಲೀಸ್ ಬಂದು ನಮ್ಮನ್ನು ಕರ್ಕೊಂಡು ಹೋಗಿದ್ದು, ಕಾರಲ್ಲಿ ಕೂರಿಸಿದ್ದು. ನಂಗೆ ಒಳಗಿಂದ ನಗು ಬರ್ತಿದೆ, ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ಒಂಥರ ಟಿವಿಯಲ್ಲಿ ನೋಡಿ ಅದೊಂದು ಪ್ರೀತಿ, ಓ ಇವ್ರು ಟಿವಿಯಲ್ಲಿ ಬರೋರಲ್ವಾ ಅಂತೇಳಿ. ನಮಗೆ ಒಳಗಿಂದ ಅಯ್ಯೋ ಇಷ್ಟೆಲ್ಲ ಏನಕ್ಕೆ ಅಂತೇಳಿ. ಹಾಗೆ ಅದು ತುಂಬಾ ಖುಷಿ ಆಗುತ್ತೆ, ಏನೋ ಮಾಡಿದ ಪುಣ್ಯ, ಜನರು ಇಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ಆಮೇಲೆ ಸೌತ್ ಅಲ್ಲಿ ನಮ್ದು ಅಲ್ಲಿ ಪ್ರೀತಿನೇ ಬೇರೆ, ಅಲ್ಲಿ ನಾವು ಅಲ್ಲಿ ಬೆಳೆದು ಬಂದಿರೋ ಕಾರಣ ನಾವು ಅದನ್ನು ಇದು ಮಾಡೋಕ್ಕಾಗಲ್ಲ, ಲೈಕ್ ಇವರು ನಮ್ಗೆ ಇದು ಮಾಡಲ್ಲ ಅಂತ ಹೇಳಿ. ನಾವು ಬೆಳೆದು ಬಂದಿರೋ ರೀತಿನೇ ಹಂಗೆ. ನಾವು ಅವ್ರಿಗೊಂದು ಸ್ಪೇಸ್ ಕೊಡ್, ಲೈಕ್ ದೂರ ನಾವು ಖುಷಿ ಪಡ್ತೇವೆ, ಓ ಅವನು ಹೀಗೆ ಆಯ್ತಲ್ಲ ಅವನು ಸರಿ, ಬಟ್ ಹಾಗಂತೇಳಿ ನಾವು ಅವ್ರಿಗೆ ಹೋಗಿ ಜಾಸ್ತಿ ಮಾತಾಡೋದು ಅಥವಾ ಫೋಟೋ ಅದೆಲ್ಲ ಸ್ವಲ್ಪ ಕಮ್ಮಿ ಆ ಕಡೆ ನಮ್ಮ ಊರ್ ಕಡೆ ಎಲ್ಲ.
ಹೌದು. ಆ ಮ್ಯೂಸಿಕ್ ಅಲ್ಲಿ ಡೌಟ್ ಬಂದ್ರೆ ಯಾರನ್ನ ಹೋಗಿ ಕೇಳ್ತೀರಾ ಇವಾಗ? ನಿಮ್ ಜಡ್ಜಸ್ ಇದ್ರು, VP sir ಇದ್ರು, ರಾಜೇಶ್ ಕೃಷ್ಣನ್ ಸರ್ ಇದ್ರು, ಅರ್ಜುನ್ ಜನ್ಯ ಸರ್, ಯಾರನ್ನ ಹೋಗಿ ಕೇಳ್ತೀರಾ?
ನಮ್ ಮೆಂಟರಿಂಗ್ ಇತ್ತಲ್ಲ ನಮ್ಗೆ, ನಂದು ಅನುರಾಧ ಭಟ್ ಮ್ಯಾಮ್ ನಮ್ದು ಮೆಂಟರ್. ಸೊ ಅವರೇ ನಮ್ಗೆ ಬಿಫೋರ್ ಪ್ರಾಕ್ಟೀಸ್ ಇರುತ್ತೆ ನಮ್ಗೆ. ಇವಾಗ ಒಂದಿನ ಬರೀ ಮೆಂಟರಿಂಗ್ ಇರುತ್ತೆ, ನೆಕ್ಸ್ಟ್ ಡೇ ಮ್ಯೂಸಿಕ್ ಒಟ್ಟೆ ಇರುತ್ತೆ, ಅಂದ್ರೆ 2 ಪೀಸ್ ಇನ್ಸ್ಟ್ರೂಮೆಂಟ್ ಒಟ್ಟಿಗೆ ಇರುತ್ತೆ, ಆಮೇಲೆ ಫುಲ್ ಬ್ಯಾಂಡ್. ಸೊ ಇಷ್ಟರಲ್ಲಿ ನಮ್ದು ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲ ಚೆನ್ನಾಗಿ ಹೇಳ್ತಿದ್ರು. ಅನುರಾಧ ಮ್ಯಾಮ್ ಅಂತೂ ಅಷ್ಟು ಪೇಷನ್ಸ್ ಇಂದ ನಮ್ಗೆ ಒಂದೊಂದು ಮಿಸ್ಟೇಕ್ ಆದ್ರೂ ಅದೇ ಪೇಷನ್ಸ್ ಅಲ್ಲಿ ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ ಅಂತ.
ನೀವು saregamapa ಸ್ಟೇಜ್ ಅಲ್ಲಿ ಹಾಡಿರೋ ನಿಮ್ಮ ಬೆಸ್ಟ್ ಹಾಡ್ ಯಾವ್ದು ಅನ್ಸುತ್ತೆ ನಿಮ್ಗೆ?
ನನ್ನ ಫೇವ್ರೇಟ್ ಯಾವ್ದು ಅಂದ್ರೆ ನಾನು ಅಮ್ಮನ ಬಗ್ಗೆ ಒಂದು ಸಾಂಗ್ ಹಾಡಿದ್ದೆ ಮೆಗಾ ಆಡಿಷನ್ ಅಲ್ಲಿ, ಕಂದಮ್ಮ ಅಂತ, ಅದೇ ನನ್ನ ಫೇವ್ರೇಟ್.
ಒಂದ್ಸಲ ಹೇಳ್ಬೋದು.
ನಿನ್ನ ಕಂಡ ಮೇಲೆ ಅನಾಥನಲ್ಲ ನಾನು, ಜನ್ಮ ಜನ್ಮಕ್ಕೂ ನಾ ಭಾಗ್ಯವಂತನು, ನನ್ನ ಕೈಯ ತುತ್ತು ನಿನಗೊಮ್ಮೆ ನೀಡಬೇಕು, ನಿನ್ನ ತಾಯ್ತನ ನನಗೊಮ್ಮೆ ಬೇಕಮ್ಮ, ಮಮತೆ ಎಂಬ ಭಿಕ್ಷೆ ನೀಡಿ ಮಾತೇ ಆದ ಮಗುವೇ ನಿನಗೆ ಆರೀರಾರೋ ಹಾಡುವೆ ನಮ್ಮ ಕಂದಮ್ಮ ಮುದ್ದಮ್ಮ ನನ್ನ ಈ ಅಮ್ಮ.
ವಾವ್.
ಹಾಗೆ ಅದೊಂಥರ ಲಿರಿಕಲಿ ನಂಗೆ ತುಂಬಾ ಇಷ್ಟ. ನಿಜ ನಂಗೆ ಮನೆ ನೆನಪಾಗ್ತಿರೋ ಈ ಸಾಂಗ್ ಕೇಳಿದ್ರೆ ನಂಗೆ ಕಣ್ಣಲ್ಲೆಲ್ಲ ನೀರು ಬರುತ್ತೆ, ಒಮ್ಮೆ ಮನೆಗೆ ಹೋಗುವ ಅಂತ ಹೇಳಿ.
ಈ ಫಸ್ಟ್ ಟೈಮ್ ನೀವು ಮನೆ ಫ್ಯಾಮಿಲಿ ಎಲ್ಲ ಬಿಟ್ಟು?
ಫಸ್ಟ್ ಟೈಮ್ ಇದು. ನಾನು ಹಾಸ್ಟೆಲಲ್ಲೂ ಇದ್ದಿಲ್ಲ, ನಾನು ಆಮೇಲೆ ಎಲ್ಲೇ ಹೋದ್ರು ಕೂಡ ವಾಪಸ್ ಮನೆಗೆ ಬರ್ತಿದ್ದೆ. ಚಿಕ್ಕ ಮಗು ಇರ್ಬೇಕಾದ್ರೆ ಕೂಡ ಅಣ್ಣನವರೆಲ್ಲ ಹೋಗ್ತಿದ್ರು ಅಜ್ಜಿ ಮನೆಗೆಲ್ಲ, ನಾನು ಎಲ್ಲೂ ಹೋಗಲ್ಲ, ಹಂಗ ಅಮ್ಮನ ಜೊತೆ ಇರ್ಬೇಕು. ಇವಾಗ ಆಪ್ಷನ್ ಇಲ್ಲ. ಸೊ ಹಾಗಾಗಿ.
ಓಕೆ, ಅಮ್ಮ ಮಾಡೋ ಫೇವ್ರೆಟ್ ಅಡುಗೆ ಯಾವುದು ನಿಮ್ದು?
ನಾನ್ ವೆಜ್ ಎಲ್ಲ ನಂಗೆ ಇಷ್ಟ ಅಮ್ಮ ಮಾಡೋದು.
ಹಾ.
ನಾನು ತುಂಬಾ ನಾನ್ ವೆಜ್ ಪ್ರಿಯ ಫುಡ್. ಸೊ ಹಾಗಾಗಿ ಮನೆಗೆ ಹೋದ ತಕ್ಷಣ ಕೋರಿ ರೊಟ್ಟಿ, ಫಿಶ್ ಫ್ರೈ.
ನಿಮಗೆ ಅಡುಗೆ ಬರುತ್ತಾ?
ನಾನು ಅರ್ಧಂಬರ್ಧ, 50-50, ಬಟ್ ಅದೇ.